ಇಂಗ್ಲಿಷ್ ಮಾತಾಡಬಾರ್ದು, ಇಂಗ್ಲಿಷ್ ಆ ಥರ ನಾನು ಹೇಳಲ್ಲ. ಇಂಗ್ಲಿಷ್ ಅನ್ನೋದು ಬೇಕೇ ಬೇಕು, ಆಯ್ತಾ? ಎಲ್ಲ ಲ್ಯಾಂಗ್ವೇಜು ಕಲ್ತಷ್ಟು ಒಳ್ಳೇದೇ. ಆದರೆ ಏನಾಗುತ್ತೆ ಅಂದರೆ, ಇವಾಗ ಇಂಥ ದೇಶಕ್ಕೆ, ಇವಾಗ ಹೊರಗಡೆ ದೇಶಕ್ಕೆ ಬರ್ತೀವಾ, ಹ್ಞೂ ಬಂದ್ಬಿಟ್ಟು ಕನ್ನಡ ಕನ್ನಡದವ್ರು ಮೀಟ್ ಆಗ್ತೀವಲ್ಲ, ಆಗ ನಮ್ಮ ಕನ್ನಡದವರು, ನನಗಿದು ಕಂಪ್ಲೇಂಟ್ ಮಾತ್ರ ನಾನು ಹೇಳ್ತಿದ್ ಕೇಳಿ, ಕ ನಮ್ಮ ಕನ್ನಡದವರು ಕನ್ನಡ ಮಾತಾಡಲ್ಲ, ಇಂಗ್ಲೀಷ್ ಶುರು ಮಾಡ್ಕೋತಾರೆ.
ಹೌದು
ಇರೋರು ಎಲ್ಲ ಲ್ಯಾಂಗ್ವೇಜು ಮಾತಾಡ್ತಾರೆ, ಕನ್ನಡ ಮಾತಾಡಲ್ಲ.
ಹೌದು.
ಅದು ಬೇಜಾರಾಗುತ್ತೆ.
ಅದೇ ನೀವು ಬೇರೆ ನೋಡಿ, ಮಲಯಾಳೀಸ್ ಎಲ್ಲ ನೋಡಿ, ಅವ್ರು ಅವ್ರ ಭಾಷೆ ಬಿಟ್ಕೊಡಲ್ಲ.
ಹಾಗಂತ ನಾವಿವಾಗ ನಾವು ಆಫೀಸ್, ಆ ಅಮ್ಮ ದೇವ್ರೆ, ಮಲಯಾಳೀಸ್ ಆಗಲಿ, ತಮಿಳಿಯನ್ಸ್ ಆಗಲಿ, ಆಮೇಲೆ ಕೋಲ್ಕತ್ತಾ ಅವರಾಗ್ಲಿ, ಅವ್ರ ಚಾನೆಲ್ ಬಿಟ್ಟರೆ ಬೇರೆ ಏನಾದ್ರು ಮಾತಾಡ್ಬಿಡ್ತಾರ ನೋಡಿ.
ಹೌದು. ಫಸ್ಟ್ ಅವ್ರಿಗೆ ಗೊತ್ತಾದ ತಕ್ಷಣನೇ ಅಲ್ಲಿಂದ ನೀವು ಅಂತ ಅಷ್ಟು ಚೆನ್ನಾಗಿ ಅದು ಒಂದು ಎಕ್ಸ್ಟ್ರಾ ಪ್ರೀತಿನೂ ತೋರಿಸ್ತಾರೆ.
ಹಾ, ಅಲ್ವಾ? ಹಾ, ಮತ್ತೆ ತೋರಿಸ್ತಾರೆ. ಏನಿದು ನಮ್ಮ ಕನ್ನಡದವ್ರು ಯಾಕೆ ಈ ಥರ ಮಾಡ್ತಾರೆ? ಇದು ತುಂಬಾ ಬೇಜಾರಿನ ವಿಷಯ ಸ್ನೇಹಿತರೆ.
ಹೌದು
ನಮ್ಗೇನ್ ಗೊತ್ತಾ, ನಮ್ಗೆ ಕನ್ನಡ, ನಮ್ಗೆ ಇಂಗ್ಲೀಷ್ ಮಾತಾಡಿದ ತಕ್ಷಣ ಏನೋ ನಾವು ದೊಡ್ಡ ಏನೋ ಕಲ್ತವ್ರ ಥರ, ಕನ್ನಡ ಮಾತಾಡಿದ ತಕ್ಷಣ ಏನೋ ಕೆಳಗೆ ಬಿದ್ದವ್ರ ಥರ.
ಹೌದು
ತುಂಬಾ ತಪ್ಪು. ನಾವು ನಮ್ಮ ಭಾಷೆನೇ ನಾವು ಬೆಳೆಸ್ಕೊಂಡು ಹೋಗ್ತಾ ಇಲ್ಲ.
ಹೌದು
ಇದು ಇದು ನನಗೆ ನಾನು ಇಲ್ಲಿ ಇಲ್ಲಿಂದ ಎಕ್ಸ್ಪೀರಿಯನ್ಸ್ ನಾನು ಹೇಳೋದು. ಅಂದ್ರೆ ನಮ್ಗೆ ಇಲ್ಲಿ ನಾವು ಯಾರನ್ನಾದ್ರು ಕನ್ನಡದವರು ಅಂತ ಹೇಳ್ಬಿಟ್ಟು, ನಾನು ಅಷ್ಟೇ ರಿಷಾನು ಅಷ್ಟೇ, ಟಕ್ಕನ್ಬಿಟ್ಟು ಕನ್ನಡ ಗೊತ್ತಾಗಿದ ತಕ್ಷಣ, ಕನ್ನಡ ಮಾತಾಡ್ಸಿದ ತಕ್ಷಣ ಅವ್ರು ಒಂದ್ಸತಿ ನಮ್ಮನ್ನ ಹಿಂಗೆ ನೋಡ್ಬಿಟ್ಟು ಇಂಗ್ಲೀಷ್ ಶುರು ಮಾಡ್ಕೋತಾರೆ. ಮಾತಾಡ್ಬಾರ್ದಂತಲ್ಲ, ಯಾಕೆ ಕನ್ನಡದವ್ರಲ್ವಾ, ಕನ್ನಡ ಮಾತಾಡ್ಬಾರ್ದಾ? ಇದು ಬೇಜಾರಿನ ವಿಷಯ. ಈಗಂತಲ್ಲ, ನಾವು ಸಣ್ಣವರಿದ್ವಿ ನೋಡಿ, ಆವಾಗಲೂ ಹಂಗೇನೆ. ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾರು ಒಂದು ಯಾರಾದರೂ ಬಂದ್ಬಿಟ್ಟು ಅಡ್ರೆಸ್ ಏನು ಅಂತ ಏನಾದ್ರು ತಮಿಳ ತೆಲುಗು ಅವರ ಯಾರಾದರೂ ಕೇಳಿದ್ರೆ, ನಾವು ತಮಿಳು ತೆಲುಗುನಲ್ಲೇ ಆನ್ಸರ್ ಮಾಡ್ಬಿಟ್ಟು ಹಿಂಗೆ ಹಿಂಗೆ ಪೋಂಗೆ ಹಂಗೆ ಪೋಂಗೆ I don't know ನನ್ಗದೆಲ್ಲ ಅವೆಲ್ಲ ಹೇಳ್ಬಿಡ್ತಾರೆ.
ಹೌದು.
ಆ ಅದೇ ನೀ ಸ್ವಲ್ಪ ತಮಿಳ್ನಾಡಲ್ಲಿ ಹೋಗ್ಬಿಟ್ಟು ಅಡ್ರೆಸ್ ಕೇಳು, ಅವ್ರು ತಮಿಳ್ ಬಿಟ್ಬಿಟ್ಟು ಇನ್ನೊಂದು ಏನಾದ್ರು ಭಾಷೆ ಅವ್ರು ಹೇಳ್ಬಿಡ್ತಾರ ನೋಡು.
ತಮಿಳಲ್ಲೇ ಸೇಮ್ ವಿತ್ ಕೇರಳಲ್ಲೂ ಅದೇ ತರ, ಯಾವತ್ತೂ ಬಿಟ್ಕೊಡಲ್ಲ ಅವರು ಅವ್ರನ್ನ.
ಕೇರಳನೂ ಅಷ್ಟೇ, ಎಲ್ಲ ಕಡೆಯಲ್ಲೂ ಅಷ್ಟೇ, ಯಾವತ್ತೂ ಬಿಟ್ಕೊಡಲ್ಲ. ನಾವೇ ಒಂದು, ಅದ್ ಯಾಕೆ ನಾವು ಆ ಥರ ಮಾಡ್ತೀವೋ, ಇದು ತುಂಬಾ ಬೇಜಾರಿನ ವಿಷಯ.
ಹೌದು ಹೌದು ಹೌದು
ಪ್ಲೀಸ್ ಎಚ್ಚೆತ್ಕೊಳ್ಳಿ. ನಾವೇ ಬೆಳೆಸಿಲ್ಲ ಅಂದ್ರೆ ಇನ್ನು ನಮ್ಮ ಮಕ್ಳು ಎಲ್ಲಿ ಬೆಳೆಸ್ತಾರೆ, ಅವ್ರ ಮಕ್ಳು ಎಲ್ಲಿ ಬೆಳೆಸ್ತಾರೆ? ಕನ್ನಡ ಆಮೇಲೆ ಎಲ್ಲೆಲ್ಲ ಹೊರ್ಟೋಗುತ್ತೆ ಅಷ್ಟೇ ಅಲ್ವಾ?
ಹೌದು. ಕರೆಕ್ಟ್.
ಹ್ಮ್
ಬೆಂಗಳೂರಿಗೆ ನಾವು ಲಾಸ್ಟ್ ಟೈಮ್ ಹೋದಾಗ್ಲೂ ಅದೇ ತರ ಸೂಪರ್ ಮಾರ್ಕೆಟ್ ಹೋಗಿದ್ವಿ.
ಹ್ಮ್ ಕರೆಕ್ಟ್.
ನಾವು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀವಿ, ಬಟ್ ಅವ್ರು ನಮ್ಮನ್ನ ಬರೀ ಹಿಂದಿಲೇ ಮಾತಾಡ್ತಾ ಇದ್ದಾರೆ.
ಅದೇನಪ್ಪ ನಮ್ಮ ಮೂತಿ ನೋಡಿದ ತಕ್ಷಣ ಅದ್ ಯಾಕೆ ಹಿಂದಿನ ಮಾತಾಡ್ತಾರೋ ಗೊತ್ತಾಗಲ್ಲ. ನಾನು ಅದೇ ಹೇಳೋದು, ಅರೇ ಕನ್ನಡದಲ್ಲಿ ಮಾತಾಡ್ರಿ, ನಾನು ಕನ್ನಡದವರು ಅಂದ್ರೂ ಏನೋ ಹಿಂದಿನಲ್ಲಿ ಮಾತಾಡ್ತಾರಪ್ಪ, ಅದೇನೋ ನನಗಂತೂ ಅರ್ಥ ಆಗಲ್ಲ.
ಹೌದು
ಸೂಪರ್ ಮಾರ್ಕೆಟು, ಆಮೇಲೆ ಏನದು ನಿಂದು ಗ್ರಾಸರೀಸ್ ಎಲ್ಲ ಕನ್ನಡದವ್ರನ್ನ ಹೆಂಗೆ ಹೆಂಗೆ ಹುಡುಕ್ಬೇಕು ಎಲ್ಲಿದ್ದಾರೆ ಅಂತ ಎಲ್ಲ ಹೋಗ್ಬಿಟ್ಟು.
ಹೌದು ಹೌದು ಹೌದು.
ಕನ್ನಡ ಮಾತಾಡೋರೆ ಒಬ್ರು ಮಾತಾಡಲ್ಲ ಮಾತಾಡಲ್ಲ
ಇರ್ತಾರೆ, ಬಟ್ ಮಾತಾಡಲ್ಲ. ಕನ್ನಡದವ್ರು ಇದ್ದಾರೆ, ಬಟ್ ಮಾತಾಡಲ್ಲ. ಇಲ್ಲೂ ಅಷ್ಟೇ ತುಂಬಾ ಜನ ಇದ್ದಾರೆ. ಇವತ್ ನೋಡಿ, ಹೌದು, ಇವಾಗ ಇಲ್ಲಿ manager he was very happy.
ಮಾತಾಡಲ್ಲ ಅಲ್ವಾ? ಕನ್ನಡ ಮಾತಾಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ
ಅದು ಶಿವರಂಜನ್ ನೋಡಿದ ತಕ್ಷಣ ನಾವು ಎಸ್ ಪಿ ಸಾಂಗ್ಲಿ ಹೇಳಿದ್ದೆ ಹೇಳಿದ್ದು, ಅವರು ಶಂಕರ್ನಾಗ್ ಅನಂತ್ನಾಗ್ ಎಲ್ಲ ಹೇಳ್ಬಿಟ್ರು. ಸೊ ಹಂಗೆ ಕೆಲವು ಕಡೆಯಲ್ಲಿ ಕೆಲವು ಜನರಿಗೆ ತುಂಬಾನೇ ಪ್ರೀತಿ ನಮ್ಮವ್ರು ಬಂದ್ರೆ ಅಂತ, ಇನ್ನು ಕೆಲವರದ್ದು ಈ ತರ.
ಅಲ್ವಾ? ಹೌದು,
So it's two kinds of people around.
ಇರ್ತಾರೆ. ಆದ್ರೂ ಒಂಥರ ನೀವು ಬೆಂಗಳೂರಲ್ಲಿ ಇದು ಕರ್ನಾಟಕದಲ್ಲಿ ಮಾತಾಡ್ತಿರೋ ಬಿಡ್ತಿರೋ ನಾನೇನು ಹೇಳಕ್ ಹೋಗಲ್ಲ.
ಅದೇ
ಅಟ್ಲೀಸ್ಟ್ ಹೊರಗಡೆ ಬಂದಾಗ ನಮ್ಮತನ ನಮ್ಮನ್ನ ಬಿಟ್ಕೊಡ್ಬೇಡಿ.
ಹೌದು.